ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ ಲೆವೆನ್, ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ವೈಲೆನ್ಸ್ ವೈಲೆನ್ಸ್ ಕಳೆದ ಶನಿವಾರ ಹುಬ್ಬಳ್ಳಿ ನಡೆದದ್ದು ಅದೇ ಗಲಭೆ. ಪ್ರತಿ ದಿನ ಕಳೆದ ಹಾಗೆ ಬ್ರೇಕಿಂಗ್ ನ್ಯೂಸ್ ಮತ್ತು ಹೊಸ ಹೊಸ ಗಲಭೆಯ ವಿಡಿಯೋಗಳು ಬರ್ತಾ ಇದೆ. ಆದರೆ ಇದರಿಂದ ಇರುವಂತ ಮಾಸ್ಟರ್ ಮೈಂಡ್ ಯಾರು ಅನ್ನೋದು ಈಗಿರೋ ಕುತೂಹಲ. ಮಾಸ್ಟರ್ ಮೈಂಡ್ ಒಂದೇ ಬಣ್ಣದ ಜುಬ್ಬ, ಪೈಜಾಮ, ಟೋಪಿ ಮೇಲೆ ಪೇಟ. ಈತನ ಹೆಸರು ವಸೀಂ ಪಠಾಣ್. ಹಾಗಾದ್ರೆ ಇವನೇನ ಮಾಸ್ಟರ್ ಮೈಂಡ್? Breaking news. ಮೌಲ್ವಿ ಅಂತ ಎನ್ನಲಾದ ಈ ವಾಸಿಂ ಪಠಾಣ್ ಯಾರು? ಇವನ ಧಾರ್ಮಿಕ ಮುಖಂಡನ ವಾಸಿಂ ಪಠಾಣ್ ಮೂಲ ಯಾವುದು? ಆತ ಎಲ್ಲಿ ಅವನು ಎಲ್ಲಿದ್ದಾನೀಗ? ವಾಸಿಂ ಪಠಾಣ್ ಕುರಿತ ಪಿನ್ ಟು ಪಿನ್ ಮಾಹಿತಿ ನ್ಯೂಸ್ ಏಟೀನಲ್ಲಿ ತೆರೆದುಕೊಳ್ತಾ ಇದೆ. ಅವತ್ತು ಗಲಭೆ ಪ್ರಕರಣದಲ್ಲಿ ಪೊಲೀಸ್ ಜೀಪ್ ಏರಿ ಮೌಲ್ವಿ ಎನ್ನಲಾದ ಈ ವ್ಯಕ್ತಿ ಪ್ರಚೋದನೆ ಕೊಟ್ಟಿದ್ದಾನೆ ಅನ್ನೋ ಆರೋಪವನ್ನ ಫೇಸ್ ಮಾಡ್ತಿದ್ದಾರೆ. ಈಗ ಆತನನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ. ಕರ್ನಾಟಕ, ನೆರೆಯ ಆಂಧ್ರ ಪ್ರದೇಶ, ತೆಲಂಗಾಣ ಹೀಗೆ ಬೇರೆ ಬೇರೆ ಭಾಗದಲ್ಲೆಲ್ಲ ಹೋಗಿರಬಹುದು, ಅಲ್ಲಿ ಅಡಗಿ ಕುಳಿತಿರಬಹುದು ಅಂತ ಹುಡುಕ್ತಿದ್ದಾರೆ. ಆದ್ರೆ ಅಲ್ಲೂ ಸಿಕ್ಕಿಲ್ಲ. ಬಟ್ ಸ್ಟಿಲ್ ಆಪರೇಷನ್ ಆನ್, ಆತನಿಗೋಸ್ಕರ ಹುಡುಕ್ತಿದ್ದಾರೆ. ಹುಬ್ಬಳ್ಳಿಯ ಗಲಭೆಯ ಮಾಸ್ಟರ್ ಮೈಂಡ್ ಹಾಗಾದ್ರೆ ಈತನೇನ? ಈತನ ಹಿಂದಿನ ಬಣ್ಣ ಏನು, ಅಂದ್ರೆ ಆತನ ಬ್ಯಾಕ್ಗ್ರೌಂಡ್ ಏನು? ಆತನ ಹೆಸರು ವಸೀಂ ಪಠಾಣ್. ಆತ ಮೌಲ್ವಿನ? ಯಾರಾತ? ಎಲ್ಲಿ ಅವನು? ಅಥವಾ ಧಾರ್ಮಿಕ ಮುಖಂಡನ ತರ ಪೋಸ್ಟ್ ಕೊಡ್ತಿದ್ದಾನ ಅಥವಾ ಧಾರ್ಮಿಕ ಮುಖಂಡನ? ಮುಸ್ಲಿಮರೇ ಹೇಳ್ತಿದ್ರು ಅಲ್ಲೊಬ್ರು, ಇಲ್ಲ ಆತ ಮೌಲ್ವಿ ಅಲ್ಲ ಅಂತ. ಬಟ್ ಹಾಗಾದ್ರೆ ಆತ ಯಾರು? ಬಲಭಾಗದಲ್ಲಿ ಮತ್ತೆ ಮತ್ತೆ ಆ ದೃಶ್ಯ ನಿಮ್ಮ ಮುಂದೆ ಬರ್ತಾ ಇದೆ. ಹುಬ್ಬಳ್ಳಿಯ ಗಲಭೆ ಪ್ರಕರಣದಲ್ಲಿ ಕೊಂಡಂತಹ ಆ ವ್ಯಕ್ತಿ, ಆ ಆರೋಪಿಗೋಸ್ಕರ ಇದೀಗ ಪೊಲೀಸರು ಬಲೆ ಬೀಸಿದ್ದಾರೆ. ಎಲ್ಲ ಕಡೆ ಸರ್ಚ್ ಮಾಡ್ತಿದ್ದಾರೆ, ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆತ ಯಾರು ಅನ್ನುವ ಪ್ರಶ್ನೆ ಎಲ್ರಿಗೂ ಕೂಡ ಇದೆ. ಅದಕ್ಕುತ್ತರ ಕೆಲವೇ ಕ್ಷಣದಲ್ಲಿ ನ್ಯೂಸ್ ಏಟೀನಲ್ಲಿ. ಆತ ಯಾರು? ಮೌಲ್ವಿ ಎನ್ನಲಾದಂತಹ ಆರೋಪಿ ವಾಸಿಂ ಪಠಾಣ್, ಆತನಿಗೋಸ್ಕರ ಶೋಧ. ಆತ ಯಾರು ಅನ್ನೋದು ಈಗಿರುವ ಪ್ರಶ್ನೆ. ಹುಬ್ಬಳ್ಳಿಯ ಗಲಭೆ ಕೇಸ್ನಲ್ಲಿ ಕಾಣಿಸ್ಕೊಂಡಂತಹ ಆ ವ್ಯಕ್ತಿ, ಮೌಲ್ವಿ ಎನ್ನಲಾದಂತಹ ವ್ಯಕ್ತಿ ಯಾರು? ಹಾಗಾದ್ರೆ ನ್ಯೂಸ್ ಏಟೀನಲ್ಲಿ ಪಿನ್ ಟು ಪಿನ್ ಮಾಹಿತಿಯನ್ನು ನಾವು ತೋರಿಸ್ತೀವಿ. ಆ ವಾಸಿಂ ಪಠಾಣ್ ಆರೋಪಿ ಸ್ಥಾನದಲ್ಲಿರೋ ವ್ಯಕ್ತಿ ಈಗ ಅಬ್ಸ್ಕ್ಯಾಂಡ್ ಆಗಿದ್ದಾನೆ, ನಾಪತ್ತೆಯಾಗಿದ್ದಾನೆ. ಆತ ಯಾರು ನಾವು ತೋರಿಸ್ತಾ ಇದ್ದೀವಿ. ಆತ ಯಾರು? ಪೋಸ್ ರಾಜ ವಾಸಿಂ, ಹುಬ್ಬಳ್ಳಿಯ ನಿವಾಸಿ ಆತ. ಈಗ ಹುಬ್ಬಳ್ಳಿಯಲ್ಲಿ ಇದ್ದಾನೆ ಅಂತ ಹುಡುಕ್ತಿದ್ದಾರೆ ಇನ್ನೂ ಕೂಡ.
ವಿಲತ್ ನಗರದಲ್ಲಿ ಅಷ್ಟೊಂದು ಪರಿಚಿತನಲ್ಲ, ಅಲ್ಲಿಯ ವಾಸಿ ಆತ. ತಾನೊಬ್ಬ ಮೌಲ್ವಿ ಅಂತ ಬಿಂಬಿಸ್ಕೊಂಡಿದ್ದಾನೆ ಆ ವಾಸಿಂ. ಮೌಲ್ವಿ ಅಥವಾ ಧರ್ಮಗುರುವಿನ ಥರ ಆತ ಪೋಸ್ ಕೊಡ್ತಿದ್ದಾನೆ. ಅಸಲಿಗೆ ಆತ ಮೌಲ್ವಿ ಅಲ್ಲವೇ ಅಲ್ಲ ಅಂತಿದ್ದಾರೆ ಅದೇ ಸಮುದಾಯದವರು. ನಾನೊಬ್ಬ ಮೌಲ್ವಿ ಅಂತ ಆತ ಈಗ ಎಲ್ಲಾ ಕಡೆ ಬಿಂಬಿತವಾಗಿದ್ದಾನೆ. ವಾಸಿಂ ಧರ್ಮಗುರು ಅಲ್ಲ, ಮೌಲ್ವಿಗಳ ರೀತಿ ಉಡುಗೆ ತೊಟ್ಕೊಂಡು ಓಡಾಡ್ತಾನೆ, ಮೌಲ್ವಿಗಳ ರೀತಿ ಜುಬಾ ಹಾಕೋತಾನೆ, ಪೈಜಾಮನೂ ಹಾಕತ್ತಾನೆ, ಪೇಟನೂ ಹಾಕತ್ತಾನೆ. ಸೊ ಹಾಗಾದ್ರೆ ಅವನು ಯಾರು? ಮೌಲ್ವಿಗಳ ರೀತಿ ಗಡ್ಡ ಬಿಡ್ತಾನೆ, ಧಾರ್ಮಿಕ ಸಮಾರಂಭಗಳಲ್ಲಿ ಮೌಲ್ವಿ ತರ ಎಲ್ಲ ಕಡೆ ಪೋಸ್ ಕೊಡ್ತಾನೆ. ಮೌಲ್ವಿ ಎನಿಸ್ಕೊಳ್ಳುವಂಥ ಯಾವ ಪದವಿಯನ್ನೂ ಕೂಡ ಆತ ಪಡೆದುಕೊಂಡಿಲ್ಲ ಅನ್ನೋದು ಈಗ ಸಿಕ್ಕಿರುವಂಥ ಮಾಹಿತಿ. ಧರ್ಮಗುರು ಅಂತ ಹೇಳ್ಕೊಂಡು ಜೀವನವನ್ನ ನಿರ್ವಹಣೆ ಮಾಡ್ತಿದ್ದಾನೆ. ಆದ್ರೆ ಅದೇ ಸಮುದಾಯದವರು ಹೇಳ್ತಾರೆ, ಸಾರ್ ಅವನ್ ಮೌಲ್ವಿ ಅಲ್ವೇ ಇಲ್ಲ ಅಂತ. ಹಾಗಾದ್ರೆ ಆತ ಯಾರು? ಯಾಕೆ ಆತ ಈ ರೀತಿಯೆಲ್ಲ ಮುಖವಾಡವನ್ನು ಧರಿಸ್ಕೊಂಡು ಇದುವರೆಗೆ ಬಿಂಬಿತನಾಗಿದ್ದ? ದೂರು ಕೊಡದಂತೆ ಪೊಲೀಸರು ಕೂಡ ಕೇಳಿದ್ರು ಕೊಡ್ಲಿಲ್ಲ. ನಮ್ಮ ಧಾರ್ಮಿಕ ಮುಖಂಡರು ಬರ್ತಾರೆ ಅಂತ ಹೇಳಿಕೆ ಕೊಡ್ತಿದ್ದ. ಪೊಲೀಸರನ್ನ ಭೇಟಿಯಾದ್ರೂ ಕೂಡ ದೂರು ಕೊಡಲಿಲ್ಲ. ಫಾಸ್ಟಾಗಿ ಒಂದಷ್ಟು ಪಾಯಿಂಟ್ಸ್ಗಳನ್ನ ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಆತನ ಬಗ್ಗೆ, ಆತ ಏನು ಹಿನ್ನೆಲೆ, ಏನೇನು ಮಾಡ್ದ, ಜನರನ್ನ ಸಮಾಧಾನ ಪಡಿಸುವಂತೆ ಆತ ವರ್ತನೆ ಮಾಡ್ತಿದ್ದ ಆ ಕ್ಷಣದಲ್ಲಿ ಅಸಲಿಗೆ ಪ್ರಚೋದನೆ ಮಾಡಿದ್ದೆ ಈತ ಅನ್ನುವ ಆರೋಪ ಆತನ ಮೇಲಿದೆ. ಈತನ ವೇಷಭೂಷಣ ನೋಡಿ, ಓ ಇವನ್ ಮೌಲ್ವಿ ಇರಬೇಕು, ಇವನ್ ಧರ್ಮಗುರು ಇರಬೇಕು ಅಂತೆಲ್ಲ ಓ ಅಂತ ಇದ್ರು. ಆತನ ನಿಜ ಸ್ಥಿತಿಯಲ್ಲಿ ಆತ ಅಲ್ಲ ಅನ್ನುವ ಮಾಹಿತಿ ಸಿಗ್ತಾ ಇದೆ. ಹೋಗಿ ಅಲ್ಲಿಂದ ಬೇರೆ ಊರಿಗೆ ಹೋಗಿರುವಂತಹ ಮಾಹಿತಿ ಹುಡುಕ್ತಾ ಇದ್ದಾರೆ ಪೊಲೀಸರು. ಬಿಡಲ್ಲ, ಹುಡುಕ್ತಾರೆ ಕೂಡ. ಜನ ಉದ್ರಿಕ್ತಗೊಳ್ತಾ ಇದ್ದ ಹಾಗೆ ಆತ ಪೋಸ್ ಕೊಡೋಕೆ ಶುರು ಮಾಡ್ದ. ಹೈದರಾಬಾದ್ನಲ್ಲಿದ್ದಾರೆ ಅಂತ ಹೈದರಾಬಾದ್ ಕಡೆ ಹೋದ್ರು, ಬಟ್ ಅಲ್ಲಿ ಸಿಕ್ಕಿಲ್ಲ. ವಾಸಿಂ ಸಿಕ್ಕರೆ ಆತನ ಅಸಲಿಯತ್ತು ಗ್ಯಾರಂಟಿ ಬಯಲಾಗುತ್ತೆ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಹೈದರಾಬಾದ್ನಲ್ಲೂ ಕೂಡ ವಾಸಿಂಗೋಸ್ಕರ ಪೊಲೀಸರು ಹುಡುಕಾಟ ನಡೆಸ್ತಿದ್ದಾರೆ. ಆತ ಸಿಕ್ಕರೆ ಮಾತ್ರ ಇದರ ಸತ್ಯಾಸತ್ಯತೆ ಕುಲಂಕುಷವಾಗಿ ಪೊಲೀಸರಿಗೆ ಗೊತ್ತಾಗುತ್ತೆ. ಇದುವರೆಗೆ ತಾನೊಬ್ಬ ಮೌಲ್ವಿ, ತಾನೊಬ್ಬ ಧರ್ಮಗುರು, ತಾನೊಬ್ಬ ಸಮಾಜಕ್ಕೆ ಉಪದೇಶ ಮಾಡ್ತೀನಿ, ಒಳ್ಳೊಳ್ಳೆ ರೀತಿಯ ಮೆಸೇಜ್ಗಳನ್ನ ಪಾಸ್ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಆತ ಎಲ್ಲ ಕಡೆ ಕಾಣಿಸ್ಕೊಳ್ತಿದ್ದ, ಎಲ್ಲರ ಜೊತೆ ಹೋಗಿ ಮಾತಾಡ್ತಿದ್ದ. ಯಾವ್ದಾದ್ರು ಧಾರ್ಮಿಕ ಸಮಾರಂಭಗಳು ನಡೆದ್ರೆ ಅಲ್ಲ ಆತನ ಎಂಟ್ರಿ ಇರ್ತಿತ್ತು, ಅಲ್ಲಿಂತು ಮಾತಾಡ್ತಿದ್ದ. ಆದರೆ ಯಾರೊಬ್ಬರಿಗೂ ಆತ ನಿಜ ಸ್ಥಿತಿಯಲ್ಲಿ ಯಾರು ಅನ್ನೋದೇ ಈಗಿರುವಂಥ ದೊಡ್ಡ ಪ್ರಶ್ನೆ. ಮೌಲ್ವಿ ಅಲ್ಲ ಅನ್ನುವ ಮಾತು ಅವರ ಸಮುದಾಯದವರೇ ಕೊಟ್ಟಿರುವಂಥ ಮಾಹಿತಿ. ಫೋನಲ್ಲೂ ಹೇಳಿದ್ರು, ಬೈಟು ಕೊಟ್ಟರು, ಆತ ಸಮುದಾಯ ಮೌಲ್ವಿ ಅಲ್ಲ ಅಂತ. ಹಾಗಾದ್ರೆ ಯಾರು ಅಂತ let's go live. ಹುಬ್ಬಳ್ಳಿಯಿಂದ ನನ್ನ ಸಹೋದ್ಯೋಗಿ ಶಿವರಾಮ ಸುಂಡಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋಕೆ ಲೈವ್ ಜಾಯಿನ್ ಆಗ್ತಿದ್ದಾರೆ. Let's go live. Good morning Shivarama Sundi. ಏನ್ರಿ ಇದು, ಪ್ರತಿ ಕ್ಷಣವೂ ಅಲ್ಲಿಂದ ದೊಡ್ಡ ದೊಡ್ಡ ಬ್ರೇಕಿಂಗ್ ನ್ಯೂಸೇ ಬರ್ತಾ ಇದೆ. ಇದುವರೆಗೆ ಮೌಲ್ವಿ ಮೌಲ್ವಿ ಅನ್ನೋ ಆರೋಪ ಇತ್ತು, ಈಗ ನೋಡಿದ್ರೆ ಮೌಲ್ವಿ ಅಲ್ಲ ಅನ್ನುವ ಮಾತನ್ನ ಸಮುದಾಯದವರೇ ಹೇಳ್ತಿದ್ದಾರೆ ಅನ್ನೋ ಮಾತಿದೆ. ಹಾಗಾದ್ರೆ ಯಾರಾತ? ಪೊಲೀಸರ ಇನ್ವೆಸ್ಟಿಗೇಷನ್ ಎಲ್ಲಿ ತನಕ ಬಂತು? ಎಲ್ಲಿದ್ದಾನಾತ?
ಹರೀಶ್ ನಾಗರಾಜ್, ಇವನು ಮೌಲ್ವಿನೂ ಅಲ್ಲ, ಅಂದ್ರೆ ಮೌಲ್ವಿ ಮುಖವಾಡ ಹಾಕೊಂಡಂತಹ ಒಬ್ಬ ದುಷ್ಕೃತ್ಯ ಎಸಗಕ್ಕೆ ಸಂಚು ನಡೆಸಿದಂತಹ ವ್ಯಕ್ತಿ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಅವನೇನು ಇಡೀ ಘಟನೆಯ ಕೇಂದ್ರ ಬಿಂದು ಆ ಸಂದರ್ಭದಲ್ಲಿ ಅವನೇ ಆಗಿದ್ದ ಮತ್ತು ಏನು ಅವನ ಪ್ರಚೋದನೆ ಅಂದ್ರೆ ಅವನೇನು ಕೈ ಸನ್ನೆಗಳ ಮೂಲಕ ತೋರಿಸಿದ, ಏನು ಕೈ ಸನ್ನೆ ಮಾಡ್ದ, ಆ ಸನ್ನೆಗಳ ಮೂಲಕನೇ ಜನ ಪ್ರವೋಕ್ ಆಗಿಬಿಟ್ಟು ಗಲಭೆಗೆ ಆ ಗಲಭೆ ಮಾಡಿದ್ರ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಏನು ಗಲಭೆ ನಂತರ ನಡೆದ ನಂತರ ಅದಾದ ನಂತರ ಸಹ ಇಲ್ಲೇ ಪೊಲೀಸ್ ಠಾಣೆ ಬಳಿನೇ ಇದ್ದ ಸ್ವಲ್ಪ ಹೊತ್ತು, ಅದಾದ ನಂತರ ಮನೆಗೆ ತೆರಳಿದ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಇಲ್ಲಿವರೆಗೂ ಸಹ ಆತ ಎಲ್ಲಿದ್ದಾನೆ, ಏನು ಎಲ್ಲಿ ಅಡ್ಕೊಂಡಿದ್ದಾನೆ ಅನ್ನೋ ಒಂದು ಸುಳಿವು ಸಿಕ್ಕಿಲ್ಲ. ವಿಚಿತ್ರ ಅಂದ್ರೆ ಪೊಲೀಸರು ಸಹ, ಅಂದ್ರೆ ಅವನ ವೇಷಭೂಷಣ ಯಾವ ರೀತಿ ಇತ್ತಂದ್ರೆ ಪೊಲೀಸರು ಸಹ ಯಾಮಾರಿದ್ರು. ಇವನೊಬ್ಬ ಧಾರ್ಮಿಕ ಮುಖಂಡ ಇದ್ದಾನೆ, ಇವನ್ನ ಪೊಲೀಸ್ ವಾಹನ ಹತ್ತಿ ನಿಲ್ಲಿಸಿದ್ರೆ ಒಂದಿಷ್ಟು ಮಾಬ್ ಕಂಟ್ರೋಲ್ ಮಾಡಬಹುದು, ಜನರನ್ನ ತಹಬದಿಗೆ ತರಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವನ್ನ ಪೊಲೀಸ್ ವ್ಯಾನ್ ಹತ್ತಿ ರಿಕ್ವೆಸ್ಟ್ ಮಾಡ್ಕೊಂಡು ಅಂತೇಳಿ ಪೊಲೀಸರು ಮನವಿ ಮಾಡಿದ್ರು. ಆದ್ರೆ ಅದನ್ನೇ ಅದರ ಅದರ ಲಾಭ ಉಟಾಯಿಸ್ಕೊಂಡಂತ ಆ ವಾಸಿಂ ಜನರನ್ನ ಪ್ರವೋಕ್ ಮಾಡುವಂತ ಕೆಲಸ ಮಾಡ್ದ. ಅದಾದ ನಂತರ ಇಲ್ಲಿಂದ ಹುಬ್ಬಳ್ಳಿ ಬಿಟ್ಟು ಎಸ್ಕೇಪ್ ಆಗಿದ್ದಾನೆ. ಈಗ ಏನು ಹುಬ್ಬ ಹೈದರಾಬಾದಿಗೆ ತೆರಳಿದ್ದಾನೆ ಅನ್ನೋ ಒಂದು ಮಾಹಿತಿ ಇದೆ. ಅಂದ್ರೆ ಎಂ I A ಮುಖಂಡ ಏನು ಅಸಾದುದ್ದೀನ್ ಓವೈಸಿ ರಕ್ಷಣೆ ಸಿಗಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಹೈದರಾಬಾದಿಗೆ ಹೋಗಿದ್ದಾನೆ ಅನ್ನೋ ಒಂದು ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರ ತಂಡ ಸಹ ಆ ಹೈದರಾಬಾದಿಗೆ ತೆರಳಿದೆ. ಅವನ್ನ ಅರೆಸ್ಟ್ ಮಾಡ್ಲಿಕ್ಕೆ ಎಲ್ಲ ರೀತಿ ಅಂದ್ರೆ ಹೈದರಾಬಾದ್ ಒಂದೆಲ್ಲ ಗೋವಾ ಕಡೆನೂ ಹೋಗಿ ಬರ್ಬೋದು ಹೋಗಿರ್ಬೋದು ಅಂತೇಳಿ ಅಲ್ಲಿಗೂ ಸಹ ಒಂದು ತಂಡ ಹೋಗಿದೆ. ಒಟ್ಟಾರೆ ಅವನ ಬಂಧನಕ್ಕೆ ಜಾಲ ಬೀಸಿದೆ. ಅವನು ಒಂದ್ ವೇಳೆ ಪತ್ತೆ ಆಗಿ ಅರೆಸ್ಟ್ ಆದ ನಂತರ ಹೆಚ್ಚಿನ ಮಾಹಿತಿ ಸಿಗುತ್ತೆ. Harish Nagaraj.
Thank you.